ಸಭಿಕರಲ್ಲಿ ಸವಿನಯ ಪ್ರಾರ್ಥನೆ. ಈ ಕ್ಯಾಲಿ ಹಾಡನ್ನ ಮಂಗಳಾರತಿ ಮಾಡ್ತೀವಿ. ನೀವು ಎಲ್ಲಾರ ಕಮಿಟಿ ಅವ್ರಿಗೆ ಅವಕಾಶ ಕೊಟ್ರಂದ್ರ ಮತ್ತ ನಾವು ಹೊಳ್ಳಿ ಸ್ಟೇಜಿಗೆ ಬರೋದಾಕೈತಿ. ಆ ಆಯ್ತ್ರಿ ಸರ್. ಯಾಕ ನಮಗ ಅವ್ರ ಅಂದಾರ, ಅವ್ರಿಗೆ ನಾವ್ ಅಂದಿವಿ, ಇದು ಎಂಡ ಇಲ್ಲ. ನಾವು ಕಮಿಟಿ ಅವ್ರಿಗೆ ಮಾತು ಮೀರಿ ನಾವು ಮಾತಾಡವ್ರಿ ಅಂದ್ರ ಹೊಳ್ಳಿ ನಮ್ಗೆ ಅವಕಾಶ ಕೊಡ್ತೀನಿ ನಂಗೆ ನೀವು ಮಾತು ಕೊಟ್ರಂದ್ರೆ ನಾವು ಆಯ್ತ್ರಿ. ಹಾ.
ಕಸರ ನಿಲ್ಲದೆ ಕೆಸರ ತುಳದಾನು ಭಕ್ತ್ಯಾಗ. ಮುದ್ದಿನ ಕೂಸ ಹೋಯ್ತು ಪೀಸ, ಮುದ್ದಿನ ಕೂಸ ಹೋಯ್ತು ಪೀಸ, ತುಳದಾನ ಕಾಲಾಗ ಕುಂಬಾರ ತುಳದಾನ ಕಾಲಾಗ. ಮಡದೆ ಬಂದು ತನ್ನ ಮಗನ ಕೇಳತಾಳು ಕುಂಬಾರನಾವಾಗ. ಮಡದೆ ಬಂದು ತನ್ನ ಮಗನ ಕೇಳತಾಳು ಕುಂಬಾರನಾವಾಗ.
ಶರಣರ ಕಥೆಯ ಕರುಣಿಟ ಕೇಳರ್, ಶರಣರ ಕಥೆಯ ಕರುಣಿಟ ಕೇಳರ್, ಹೇಳುವೆ ನಾನೇ ಮಗ, ಇವತ್ತ ಬಂದು ಹೇಳುವೆ ನಾನೇ ಮಗ. ಪಾಟೆಲೆ ನಡೆದರ ಬಂಧನ ಬೈಲ ಆಗೋದು ಭವದಾಗ.
ಹೌದ್ ಹೌದ್ ಹೌದ.
ಪಾಟೆಲೆ ನಡೆದರ ಬಂಧನ ಬೈಲ ಆಗೋದು ಭವದಾಗ.
ಭಕ್ತ ಪರಲಾದ ಭಕ್ತಿ ಮಾಡುತ್ತಿದ್ದ ಹರಿಯಂತ ಮನದಾಗ. ಏ ಹರಿ ಅಂದರ ಮಗನ ಬರಿಯ ಕೊಡತೀನಂದು ಅವರಪ್ಪನ ತ್ಯಾಗ. ಮಗನ ಕೊಲ್ಲದಕ್ಕಾಗಿ ಮಗನ ಕೊಲ್ಲದಕ್ಕಾಗಿ ವಿಷ ಕೊಟ್ಟ ಮಡದಿಯ ಕೈಯಾಗ, ತನ್ನ ಮಡದಿಯ ಕೈಯಾಗ. ತಾಯಿ ಕೈಯನ ಇಸ ತಾತುಕೊಂಡ ಕುಡದಾನು ಅಮೃತ ತ್ರಿಹಟ್ಯಾಗ. ತಾಯಿ ಕೈಯನ್ನ ಇಸ ತಾತುಕೊಂಡ ಕುಡದಾನು ಅಮೃತ ತ್ರಿಹಟ್ಯಾಗ.
ಕೊಡದಾನು. ಏ ಶರಣರ ಕಥೆಯ ಕರುಣೀಟ ಕೇಳರಿ, ಶರಣರ ಕಥೆಯ ಕರುಣೀಟ ಕೇಳರಿ, ಹೇಳುವೆ ನಾನೇ ಮಗ, ಇವತ್ತ ಬಂದು ಹೇಳುವೆ ನಾನೇ ಮಗ. ಬಾಟಲೆ ನಡೆದರ ಬಂದನ ಬೈಲ ಆಗೋದು ಭವದಾಗ, ಬಾಟಲೆ ನಡೆದರ ಬಂದನ ಬೈಲ ಆಗೋದು ಭವದಾಗ.
ಸತ್ಯ ಹರಿಶ್ಚಂದ್ರಾಗ ಸಾದ ಕಾಡಿಲ್ಲ ಗುರುದಕ್ಷಿಣೆ ಕಾಲಾಗ. ಅಷ್ಟು ಐಶ್ವರ್ಯ ತೋರಿ ಮಾಡದಿ ಮಕ್ಕಳು ಮಾರಿ ನಿತ್ತ ಬ್ರಹ್ಮನಿಯಾಗ. ನಿಷ್ಠೆಲ ನಡೆದಾರ ಕಷ್ಟ ತಪ್ಪಲಿಲ್ಲ, ನಿಷ್ಠೆಲ ನಡೆದಾರ ಕಷ್ಟ ತಪ್ಪಲಿಲ್ಲ, ಶತದವನ ಭೋಗ ಹರಿಚಂದ್ರ ರಾಜ ಶತದವನ ಭೋಗ.
ಶತದವನ ಭೋಗ, ಶತದವನ ಭೋಗ.
ಮಂಗಲ ಸೂತ್ರ ಮರಿ ಮಗ ಲೋಹಿತ ಮಣ್ಣ ಮಾಡ್ಯಾಳ ಮಶಾನದಾಗ. ಮಂಗಲ ಸೂತ್ರ ಮರಿ ಮಗ ಲೋಹಿತ ಮಣ್ಣ ಮಾಡ್ಯಾಳ ಮಶಾನದಾಗ.
ಶರಣರ ಕಥೆಯ ಕರುಣೀಟ ಕೇಳರಿ, ಶರಣರ ಕಥೆಯ ಕರುಣೀಟ ಕೇಳ, ಹೇಳುವೆ ನಾನೇ ಮಗ, ಇವತ್ತ ಬಂದು ಹೇಳುವೆ ನಾನೇ ಮಗ. ಪಾಟಿಲೆ ನಡೆದರ ಬಂದನ ಬೈಲ ಆಗೋದು ಭವದಾಗ, ಪಾಟಿಲೆ ನಡೆದರ ಬಂದನ ಬೈಲ ಆಗೋದು ಭವದಾಗ.
ಕನಕ ದಾಸಂದು ಕೀರ್ತಿ ಉಳದದು ಕೃಷ್ಣನ ಕಾಲಾಗ. ಬ್ರಾಹ್ಮಣರ ಮಂದಿ ಎಲ್ಲ ಬಂದ ಮಾಡ್ಯಾರ ಕನಕನ ಬಿಡಬಾರ್ದು ಗುಡಿ ಒಳಗ. ಗುರುವಿನ ನಾಮ ಗುರುವಿನ ನಾಮ ನುಡಿಯುತ್ತ ನಿಯಮ ನಿತ್ತನ ಗುಡಿ ಹೊರಗ. ಕನಕ ದಾಸ ನಿತ್ತನ ಗುಡಿ ಹೊರಗ.
ಗುಡಿ ಹೊರಗ.
ದಾಸನ ಭಕ್ತಿಗೆ ದ್ಯಾಸಿಟ್ಟ ಕೃಷ್ಣ ಒಲತನು ಕಿಂಡ್ಯಾಗ. ದಾಸನ ಭಕ್ತಿಗೆ ದ್ಯಾಸಿಟ್ಟ ಕೃಷ್ಣ ಒಲತನು ಕಿಂಡ್ಯಾಗ.
ಏ ಶರಣರ ಕಥೆಯ ಕರುಣೀಟ ಕೇಳರಿ, ಶರಣರ ಕಥೆಯ ಕರುಣೀಟ ಕೇಳರಿ, ಹೇಳುವೆ ನಾ ನಿಮಗ, ಇವತ್ತ ಬಂದು ಹೇಳುವೆ ನಾ ನಿಮಗ. ಪಾಟೆಲೆ ನಡೆದರ ಬಂದನ ಬೈಲ ಆಗುದು ಭವದಾಗ, ಪಾಟೆಲೆ ನಡೆದರ ಬಂದನ ಬೈಲ ಆಗುದು ಭವದಾಗ.
ಹುಚ್ಚ ಕುರುಬರೆಂದು ಚೊಚ್ಚಿ ನೋಡದರು ಗೋಲ್ಗೇರಿ ಗೊಲ್ಲಳಗ.
ಹುಡುಗರಿ ಗೊಲ್ಲಳಗ.
ಹುಚ್ಚನಿದ್ದರು ಹೆಚ್ಚಿನ ಪದವಿ ಕೊಟ್ಟರು ಅವನೀಗ. ಕುರಿಹಾಲ ಹಿಂಡಿ ತುಂಬಿಕೊಂಡು ಗಿಂಡಿ, ಕುರಿಹಾಲ ಹಿಂಡಿ ತುಂಬಿಕೊಂಡು ಗಿಂಡಿ, ಸುರ್ತಿದ್ದೋ ಹಿಕ್ಕ್ಯಾಗ ಬಲ್ಲಾಳ ತಂದು ಸುರ್ತಿದ್ದೋ ಹಿಕ್ಕ್ಯಾಗ. ತಂದೆ ಮುಂದ ಬಂದು ತಡ ಮಾಡಲಿಲ್ಲ ಅಪ್ಕೊಂಡು ತ್ಯಾಕ್ಯಾಗ. ತಂದೆ ಮುಂದ ಬಂದು ತಡ ಮಾಡಲಿಲ್ಲ ಅಪ್ಕೊಂಡು ತ್ಯಾಕ್ಯಾಗ.
ಶರಣರ ಕಥೆಯ ಕರುಣೀಟ ಕೇಳರಿ, ಶರಣರ ಕಥೆಯ ಕರುಣೀಟ ಕೇಳರಿ, ಹೇಳುವೆ ನಾ ನಿಮಗ, ಇವತ್ತ ಬಂದು ಹೇಳುವೆ ನಾ ನಿಮಗ. ಪಾಟೆಲೆ ನಡೆದರ ಬಂದನ ಬೈಲ ಆಗೋದು ಭವದಾಗ, ಪಾಟೆಲೆ ನಡೆದರ ಬಂದನ ಬೈಲ ಆಗೋದು ಭವದಾಗ.
ಒಳ್ಳೆ ಸಭಾದಾಗ ಗೊಲ್ಲ ಹಡವರಲು
ಅರಟಾಳ ಊರ ಹುಡುಗ.
ಸಭಿಕರಲ್ಲಿ ಸವಿನಯ ಪ್ರಾರ್ಥನೆ. ಈ ಕ್ಯಾಲಿ ಹಾಡನ್ನ ಮಂಗಳಾರತಿ ಮಾಡ್ತೀವಿ. ನೀವು ಎಲ್ಲಾರ ಕಮಿಟಿ ಅವ್ರಿಗೆ ಅವಕಾಶ ಕೊಟ್ರಂದ್ರ ಮತ್ತ ನಾವು ಹೊಳ್ಳಿ ಸ್ಟೇಜಿಗೆ ಬರೋದಾಕೈತಿ. ಆ ಆಯ್ತ್ರಿ ಸರ್. ಯಾಕ ನಮಗ ಅವ್ರು ಅಂದಾರ, ಅವ್ರಿಗೆ ನಾವ್ ಅಂದಿವಿ, ಇದು ಎಂಡ. ಇಲ್ಲ ನಾವು ಕಮಿಟಿ ಅವ್ರಿಗೆ ಮಾತು ಮೀರಿ ನಾವು ಮಾತಾಡವ್ರಿ ಅಂದ್ರ ಹೊಳ್ಳಿ ನಮ್ಗೆ ಅವಕಾಶ ಕೊಡ್ತೀನಿ ನಂಗೆ ನೀವು ಮಾತು ಕೊಟ್ರಂದ್ರೆ ನಾವು ಆಯ್ತ್ರಿ. ಹಾ ಹಾ, ಅದಕ್ಕೆ ನೀವು ಉದ್ಕಡೆ ತಗೊಂಡು ಬರ್ರಿ, ಮತ್ತ ಮುಂದಿನ ಊರಾಗ ನೋಡುನು. ಅವ್ರಿಗೆ ನಮ್ಗೆ ಇಟ್ಟಕ ಮುಗಿಯಂಗಿಲ್ಲ. ಯಾಕ ಅವರು ಕಲಾವಿದರದ್ರ ನಾವು ಯಾಕ ನಾವ್ ವಿನಂತಿ ಮಾಡ್ಕೋತೀವಿ ಅಂದ್ರೆ, ನಾವೊಬ್ರ ಮಾಳಿಂಗ್ರನ್ ಮಟ್ಟ ಮನಿ ಒಳಗ ನನ್ನ ಕೈಯಾಗು ಸಾವಿರಾರು ಮೇಳಗಳದಾವ, ನಿಮ್ಮ ಕೈಯಾಗು ಸಾವಿರಾರು ಮಂದಿ ಶಿಷ್ಯ ಮಕ್ಕಳದ.
ರಂಗನ ಬಂದು
ನಾವು ನಿಮಗನ್ನೋದು ನೀವು ನಮಗಂತೀವಿ ಅಂದ್ರ ಕಲಿಮೇಶನು ಕೂಡ ತೀರ ಹುಚ್ಚರಂಗ ಮಾಡಕತ್ತಿ ಅಂತ ಹೇಳಿ ನಮದೂ ಮರ್ಯಾದೆ ಅಲ್ಲ, ನಿಮ್ಮದೂ ಮರ್ಯಾದೆ ಅಲ್ಲ. ಅದಕ್ಕ ಇಲ್ಲಿಗೆ ವಿನಂತಿ ಮಾಡ್ಕೊಂಡು ಕ್ಯಾಲಿ ಮುಗಿಸಿ ಮಂಗಳಾರತಿ ಮಾಡಲು ಉದ್ಕಟ್ ಬರ್ರಿ ಬರ್ರಿ.
ಒಳ್ಳೆ ಸಭಾದಾಗ ಗೊಲ್ಲ ಹಡವರಲ್ಲೋ ಅರಟಾಳೂರ ಹುಡುಗ. ಮಾಳಿಗರಾಯನ ಮೈಮ ನೋಡಿದರ ಬರ್ತೈತಪ್ಪ ನಡಗ.
ಸಂಗಣ್ಣ ಬಂದು ಸಂಗಣ್ಣ ಬಂದು ಸಮದಾಗ ಹಾಡವ ಹೊರದಕ್ಷಿಣಲ ಗುಡಗ,
ಮುಂಗಾರಿ ಮಳೆಯಾಗ ಹೊಡೆದ ಸಿಡಲ ಗುಡಗ.
ಸಿಡಲ ಗುಡಗ. ಮಲ್ಲೇಶ್ ಪಂಡೋಳಿ ದಾಟಿ ಕಲ್ಮೇಶ ಕೈ ಬರದು ಪಡದು ಬೆಳ್ಳಿ ಕಡಗ. ಮಲ್ಲೇಶ್ ಪಂಡೋಳಿ ದಾಟಿ ಕಲ್ಮೇಶ ಕವಿ ಬರದು ಪಡದು ಬೆಳ್ಳಿ ಕಡಗ.
ಏ ಚರಣಾರ ಕಥೆಯ ಕರುಣೀಟ ಕೇಳರಿ, ಚರಣಾರ ಕಥೆಯ ಕರುಣೀಟ ಕೇಳರಿ, ಹೇಳುವೆ ನಾ ನಿಮಗ ಇವತ್ತ ಬಂದು ಹೇಳುವೆ ನಾ ನಿಮಗ. ಭಕ್ತಿಲೆ ನಡೆದರ ಬಂಧನ ಬೈಲ ಆಗೋದು ಭವದಾಗ. ಭಕ್ತಿಲೆ ನಡೆದರ ಬಂಧನ ಬೈಲ ಆಗೋದು ಭವದಾಗ.
ಶರಣರ ಕಥೆಯ ಶರಣರ ಕಥೆಯ ಕರುಣಿಟ ಕೇಳರಿ ಹೇಳುವೆ ನಾ ನಿಮಗ, ಇವತ್ತು ಬಂದು ಹೇಳುವೆ ನಾ ನಿಮಗ. ಏ ಭಕ್ತಿಲೆ ನಡೆದಾರ ಬಂದನ ಬೈಲ ಆಗುದು ಭವದಾಗ. ಭಕ್ತಿಲೆ ನಡೆದಾರ ಬಂದನ ಬೈಲ ಆಗುದು ಭವದಾಗ.
ಏ ಚರಣಾರ ಕಥೆಯ ಕರುಣೀಟ ಕೇಳರಿ, ಚರಣಾರ ಕಥೆಯ ಕರುಣೀಟ ಕೇಳರಿ, ಹೇಳುವೆ ನಾ ನಿಮಗ ಇವತ್ತ ಬಂದು ಹೇಳುವೆ ನಾ ನಿಮಗ. ಭಕ್ತಿಲೆ ನಡೆದರ ಬಂಧನ ಬೈಲ ಆಗೋದು ಭವದಾಗ. ಭಕ್ತಿಲೆ ನಡೆದರ ಬಂಧನ ಬೈಲ ಆಗೋದು ಭವದಾಗ.
ದಯವಿಟ್ಟು ಕಮಿಟಿಯವರು ಉದ್ಕಡೆ ತೆಗೆದುಕೊಂಡು ಬರಬೇಕಾಗಿ ವಿನಂತಿ. ದಯವಿಟ್ಟು ಎಲ್ಲಾರು ಎದ್ದು ನಿಂದ್ರಿ, ಎಲ್ಲಾರು ಕೂಡ ಮಗ ಹೇಳ್ರಿ, ಎಲ್ಲಾರು ಎದ್ದು ನಿಂದ್ರಿ, ಮಂಗಳಾರತಿ ಮಾಡೋಣ ಹೇಳ್ರಿ.
ಹಲೋ ಸರ, ಇಲ್ಲಿ
ಯಾ ಜನರಲ್ ಎಲ್ಲ ಹೋಯ್ತಾರ ಜನರಲ್.
ಸಿದ್ಧಾರೂಢರ ಪದ್ಯ,
ಅಣ್ಣ ಅಟ್ಟ ಇರ್ಬೇಕಾದ್ರೆ ಬಾಳ ಓಡಾಗ್ಬಾರ್ದು.
ಸಿದ್ಧಾರೂಢರ ಪದ್ಯ ಹಾಡ ಹಾಡಿರ್ಲ. ಹಲೋ ರೀ, ಈಗ ನಾ ಹೇಳ್ತೀನಿ, ಶರಣ ಬಗ್ಗೆ ಹಾಡಿಲ್ಲ. 51 ರೂಪಾಯಿ, 50 ರೂಪಾಯಿ ಕಾಣಿಕಡಿ ಸೊಸವಟ್ಟಿ ನಾಗಪ್ಪ ಶರಣರು
ಹಲೋ
ಹೇಳ್ರಿ,
ಕೊಟ್ಟಾರ. ನಾಗಪ್ಪ ಶರಣರು
ಸರ, ಆ ಜನರಲ್ ವಿಷಯ ಒಂದ ಬಿಡುಗಡೆ ಮಾಡ್ರಿ, ಮಂಗಳಾರತಿ ಮಾಡ್ರಿ.
50 ರೂಪಾಯಿ ಕೊಟ್ರ ಅದನ್ನ ಸ್ವೀಕಾರ ಮಾಡಿ.
ಮಂಗಳಾರತಿ ಕೊಡಪ್ಪ. ನೀ ಡ್ರೈವರ್ ಯಾರು ನೀ? ತಮ್ಮ ಹಂಗೆ ಕೊಡತಿ. ದಯವಿಟ್ಟು ಬಂಧುಗಳೇ, ಜನರಲ್ ವಿಷಯ ಅದು ಮೆಟ್ನಾಲ್ಗೆ ಅಲ್ಲ. ದಯವಿಟ್ಟು ಏನಂತಂದ್ರೆ ದತ್ತ ಸೋಮ ದುರ್ವಾಸ ತಿಳ್ಕೊಂಡು ತ್ರಿಮೂರ್ತಿಗಳು, ಅವ ಅತ್ರಿಮುನಿ ಮಗ ದತ್ತ ಸೋಮ ದುರ್ವಾಸ ದತ್ತಾತ್ರಿ, ಮೂರು ಹೆಸರು ಇಷ್ಟೇ. ತೋರಿ ಉದ್ಕಟ್ ತೋರ್ಲಿ, ಹೆಸರು ಹೇಳ್ರಿ.
ನಾಗಪ್ಪ ಶರಣರು ಸಿದ್ಧಾರೂಢ
ಜಗದ್ಗುರು ರೇವಣ ಸಿದ್ದೇಶ್ವರ ಭಜನಾ ಮಂಡಳಿ ಕೂಡ 50 ರೂಪಾಯಿ ಕೊಟ್ರ. ದೇವರ ಹೆಸರು ಕೊಟ್ಟು ಕಾಪಾಡಿ ಓಲ್ಕರ್ತಾರೆ ಅಣ್ಣನ.
ಜಯ ಎಂದು ಬೆಳಗುವೆ ರೇವಣ ಸಿದ್ಧಗ, ಜಯ ಎಂದು ಬೆಳಗುವೆ ರೇವಣ ಸಿದ್ಧಗ, ಜಯ.
ಜಯವೆಂದು ಬೆಳಗುವೆ ರೇವಣ ಸಿದ್ಧಗೆ, ಜಯವೆಂದು ಬೆಳಗುವೆ ರೇವಣ.